ವೀಕ್ಷಕರಿಗೆಲ್ಲ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡಕ್ಕೆ ಹೊರಟಿರೋದು ಮಶ್ರೂಮ್ ಬಿರಿಯಾನಿ. ಹೇಗೆ ಮಾಡೋದು ಅನ್ನೋದು ಹೇಳ್ರಿ. ಒಂದು ಹಿಡಿ ಪುದೀನ ಸೊಪ್ಪು ಹಾಕಬೇಕು, ಒಂದು ಹಿಡಿ ಕೊತ್ತಂಬರಿ, 2 ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ತೊಗೊಂಡೇನೆ ನೋಡಿರಿ. ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಹಾಕ್ತದೆ. ಹಸಿಶುಂಠಿ ಬೆಳ್ಳುಳ್ಳಿನಾರ ಹಾಕ್ಬೋದು ನೀವು, ನಾನು ಪೇಸ್ಟ್ ಹಾಕ್ತಾ ಇದ್ದೀನಿ. ಹಿಂಗೆ ಗಟ್ಟಿ ರುಬ್ಕೋಬೇಕು ಎಲ್ಲ, ಸ್ವಲ್ಪನೇ ನೀರು ಹಾಕಿ. ನೋಡಿರಿ, ಒಂದು 3 ಸ್ಪೂನ್ ಎಣ್ಣೆ ತಗೋಬೇಕು, 1-2 ಸ್ಪೂನ್ ತುಪ್ಪ ಹಾಕೋಣ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಪಲಾವ್ಗಕ ಮಸಾಲ ಸಾಮಾನುಗಳು ಇವು. ಮಸಾಲ ಜೊತೆಗೆ ಕಸ್ತೂರಿ ಮೆಂತೆನೂ 1-2-4 ಗೋಡಂಬಿ ಹಾಕಿದ್ದೇನೆ. ಇವಾಗ 1-2 ನಿಮಿಷ ಹಿಂಗೆ ಗಮ್ಮನಂಗೆ ಸ್ಮೆಲ್ ಬರಂಗೆ ಫ್ರೈ ಮಾಡೋಣ. ಈರುಳ್ಳಿ ಈ 3 ಈರುಳ್ಳಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿ ಹಾಕ್ತೀನಿ ನೋಡ್ರಿ. 2 ಉದ್ದುದ್ದ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಡ್ತೀನಿ. ನಾನು ಖಾರಕ್ಕೆ ಖಾರ ಪುಡಿ ಹಾಕ್ತಾ ಇಲ್ಲ, ನಾನು ಹಸಿಮೆಣ್ಸಿನ್ಕಾಯಿನೇ ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಹಿಂಗೆ ಕೆಂಪಾಗಿ ಫ್ರೈ ಆಗಿದೆ. ಇವಾಗ ಇದು ರುಬ್ಬಿಡ್ಕೊಂಡಿರೋಂಥ ಮಸಾಲಾನ ಇವಾಗ ಇದಕ್ಕೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಮೇಲೆ ಕೆಳಗೆ ಮೇಲೆ ಕೆಳಗೆ ಫ್ರೈ ಮಾಡಬೇಕು. ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿದೆ. ಇವಾಗ 2 ಟೊಮೊಟೊ ಉದ್ದ ಹೆಚ್ಚಿಟ್ಕೊಂಡಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು, 1.5 ಸ್ಪೂನ್ ಧನಿಯಾ ಪೌಡ್ರು, ಕೊತ್ತಂಬರಿ ಕಾಳು ಪೌಡ್ರು ಅಂತಾರಲ್ಲ ಧನಿಯಾ ಪೌಡ್ರು, 1/4 ಸ್ಪೂನ್ ಅರಿಶಿನ, 1 ಸ್ಪೂನ್ ಬಿರಿಯಾನಿ ಮಸಾಲ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. 1-2-3 ನಿಮಿಷ ಚೆನ್ನಾಗಿ ಮೆತ್ತಗಾಗಂಗೆ ಸ್ವಲ್ಪ ಫ್ರೈ ಮಾಡ್ಕೊಂಬಿಡ್ಬೇಕು. ನಾನು 2 ಪ್ಯಾಕೆಟ್ ಆಗೋವಷ್ಟು ಮಶ್ರೂಮ್ನ ತೊಳೆದಿಟ್ಕೊಂಡಿದ್ದೆ, ಈ ಥರ ಹಿಂಗೆ ಉದ್ದುದ್ದ ಕಟ್ ಮಾಡಿ. ಇವಾಗ ಚೆನ್ನಾಗಿ ಎಲ್ಲ ಮಸಾಲೆ ಹೊಂದ್ಕೊಳೋ ಥರ ಚೆನ್ನಾಗಿ ಫ್ರೈ ಮಾಡಬೇಕು. 1-2 ನಿಮಿಷ ಫ್ರೈ ಮಾಡಿಬಿಡೋಣ. ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ ಒಳಗೆ ಸಿಮ್ ಒಳಗೇ ಮಾಡಬೇಕು. ಈಗ 1-2 ನಿಮಿಷ ಸ್ವಲ್ಪ ಪ್ಲೇಟ್ ಮುಚ್ಚಿ ಮುಚ್ಚಿಬಿಡೋಣ. ನೋಡಿರಿ, 10 ನಿಮಿಷ ಬಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ, ನೀರೆಲ್ಲ ಹೆಂಗೆ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಫ್ರೈ ಆಗಿದೆ, ಚೆನ್ನಾಗಿ ಬೆಂದಿದೆ. ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೆ. ಅದ್ರ ಬದಲಿ ನಾನು ನೀರು ಹಾಕೋ ಬದಲಿ ತೆಂಗಿನಕಾಯಿ ಹಾಲು ಮಾಡಿ ಇಟ್ಕೊಂಡಿದ್ದೆ. ಆ 3 ಲೋಟ ಹಾಕ್ಬಿಡ್ತಾನೆ ತೆಂಗಿನಕಾಯಿ ಹಾಲು. ನೋಡಿರಿ, ಹಾಲು 3 ಲೋಟ ಹಾಲು ಹಾಕಿದ್ದೇನೆ. ಇದು ಭಾಳ ಟೇಸ್ಟ್ ಇರುತ್ತೆ. ನಾನು ಒಂದು 10-15 ನಿಮಿಷ ಅಕ್ಕಿ ನೆನೆಯಕ್ಕೆ ಹಾಕಿದ್ದೆ. ಇವಾಗ ರುಚಿ ನೋಡಿಬಿಟ್ಟು ಒಂದು ಕುದಿಯೇ ಬರಬೇಕು. ಒಂದು ಕುದಿಯೇ ಬಂತಿದ್ದಂಗೆ ಅಕ್ಕಿ ಹಾಕೋಣ. ನೋಡಿರಿ, ಒಂದು 5 ನಿಮಿಷ ಕುದಿಯಕ್ಕೆ ಬಿಟ್ಟಿದ್ದೆ. ಹಾಲು ನೀರು ಹಾಕಿದ್ಮೇಲೆ ಕಾಯಿ ನೀರು. ಇವಾಗ ಅಕ್ಕಿನ ನಾನು ತೊಳೆದು ನೆನೆ ಇಟ್ಕೊಂಡಿದ್ದೆ ಒಂದು 10-15 ನಿಮಿಷ. ಇವಾಗ ಅಕ್ಕಿ ಹಾಕ್ಬಿಡೋಣ.
ನೋಡಿರಿ, ಇವಾಗ ಅಕ್ಕಿ ಎಲ್ಲ ಹಾಕಿದ್ದೇನೆ. ಇವಾಗ ಒಂದ್ಸರಿ ಎಲ್ಲ ಚೆನ್ನಾಗಿ ಹಿಂಗೆ ಕೈ ಆಡ್ಬಿಡೋಣ ಮೇಲೆ ಕೆಳಗೆ. ಮಶ್ರೂಮ್ ರೈಸ್ ತುಂಬ ಚೆನ್ನಾಗಾಗುತ್ತೆ. ನೋಡಿರಿ, ಎಷ್ಟು ಚೆನ್ನಾಗಾಗಿದೆ ಮಶ್ರೂಮ್ ಬಿರಿಯಾನಿ, ತುಂಬ ಚೆನ್ನಾಗಾಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಚಾನಲಿಗೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ ನಾಗಮ್ಮ ಯೂಟ್ಯೂಬ್ ಚಾನಲಿಗೆ. ಇವಾಗೆ ಒಂದು 10 ನಿಮಿಷ ಸಣ್ಣ ಕುದಿಯಕ್ಕೆ ಬಿಟ್ಬಿಡೋಣ. ನೋಡಿರಿ, ಮಶ್ರೂಮ್ ಬಿರಿಯಾನಿ ವಾವ್, ಎಷ್ಟು ಚೆನ್ನಾಗಾಗಿದೆ, ರೆಡಿಯಾಗಿದೆ. ಇವಾಗ ಮಶ್ರೂಮ್ ಬಿರಿಯಾನಿನ ಒಂದು ಮೆಲ್ಲಕ್ಕೆ ಒಂದು ಸ್ವಲ್ಪ ಹಿಂಗೆ ಮೇಲೆ ಕೆಳಗೆ ಮಾಡ್ತಾ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಮಶ್ರೂಮ್ ಬಿರಿಯಾನಿ. ನಮ್ಮ ಚಾನಲಿಗೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ ನಾಗಮ್ಮ ಯೂಟ್ಯೂಬ್ ಚಾನಲಿಗೆ. ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇವಾಗೆ ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ. ನೋಡಿರಿ, ಮಶ್ರೂಮ್ ಬಿರಿಯಾನಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಮಶ್ರೂಮ್ ಬಿರಿಯಾನಿ. ನಮ್ಮ ಚಾನಲಿಗೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ, ಶೇರ್ ಮಾಡಿರಿ.